ನನ್ನೆಲ್ಲ ಪ್ರೀತಿಯ ಸ್ನೇಹಿತ ಬಾಂಧವರೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ ವತಿಯಿಂದ ನಾನು ಮಾಡುವ ಹೃತ್ಪೂರ್ವಕವಾದ ನಮಸ್ಕಾರಗಳು. ಇಂದು ತಮಗೆಲ್ಲರಿಗೂ ವೃಷಭ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವದ ಕುರಿತಾಗಿ ಹೇಳಲು ಬಂದಿರುತ್ತೇನೆ. ವೃಷಭ ಲಗ್ನವು ಭೂತತ್ವದ ರಾಶಿಯಾಗಿದೆ. ಆದ್ದರಿಂದ ಈ ಲಗ್ನದವರು ಯಾವುದನ್ನು ನಿಧಾನವಾಗಿ ಆಲೋಚಿಸಿ ಮಾಡುವ ಸ್ವಭಾವ ಹೊಂದಿರುತ್ತಾರೆ. ತಾಳ್ಮೆಯಿಂದ ಸಹ ಇರುತ್ತಾರೆ. ಅವಸರ ಆತುರ ಪಡೆದೆ ಕೆಲಸ ಮಾಡುವವರಾಗಿರುತ್ತಾರೆ. ಬೇರೆಯವರ ಮೇಲೆ ಅಸೂಯೆ ಇದ್ದರೂ ಸಹ ಹೊರಗಡೆ ತೋರಿಸಿಕೊಳ್ಳುವುದಿಲ್ಲ. ಬೇರೆಯವರಿಗೆ ಸಹಾಯ ಮಾಡುವುದು, ದಾನ ಧರ್ಮ ಮಾಡುವುದು, ದೈವ ಕಾರ್ಯಗಳನ್ನು ಮಾಡುವುದರಲ್ಲಿ ಆಸಕ್ತಿ ಹೊಂದಿರುತ್ತಾರೆ. ತಮ್ಮ ಕುಟುಂಬದ ಮೇಲೆ ಪ್ರೀತಿಯನ್ನು ಸಹ ಹೊಂದಿರುತ್ತಾರೆ. ದುಃಖಗಳನ್ನು ತಡೆದುಕೊಳ್ಳುವ ಶಕ್ತಿ ಇರುವುದಿಲ್ಲ. ಬೇಗನೆ ಉದ್ರೇಕಕ್ಕೆ ಒಳಗಾಗುತ್ತಾರೆ. ಜಗಳಗಳನ್ನು, ಒಡೆದಾಟಗಳನ್ನು ಬಯಸುವುದಿಲ್ಲ. ಆದಷ್ಟು ಮಟ್ಟಿಗೆ ವಾದ ವಿವಾದಗಳಿಗೆ ಹೋಗುವುದಿಲ್ಲ. ಅಕ್ಕಪಕ್ಕದವರೊಂದಿಗೆ ಸೌಹಾರ್ದತೆಯಿಂದ ಇರುತ್ತಾರೆ. ಪೊಲೀಸ್ ಇಲಾಖೆ, ನ್ಯಾಯಸಭೆ ಮುಂತಾದ ವಿಚಾರಗಳಿಂದ ದೂರ ಇರುತ್ತಾರೆ. ಸಮಸ್ಯೆಗಳನ್ನು, ತೊಂದರೆಗಳನ್ನು ಇಷ್ಟಪಡುವುದಿಲ್ಲ. ಎಷ್ಟೇ ಖರ್ಚಾದರೂ ತೊಂದರೆಗಳಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾರೆ. ಬೇರೆಯವರ ವಿಚಾರಗಳಲ್ಲಿ ಆಸಕ್ತಿ ಹೊಂದಿರುವುದಿಲ್ಲ. ತನ್ನ ಕೆಲಸ ಕಾರ್ಯಗಳ ಬಗ್ಗೆ ಮಿತಿ ಹಾಕಿಕೊಂಡು ಸಮಾಜ ಕಾರ್ಯಗಳನ್ನು ಮಾಡುತ್ತಾರೆ. ದೈವ ಕಾರ್ಯಗಳನ್ನು ಸ್ವ ಇಚ್ಛೆಯಿಂದ ಮಾಡುತ್ತಾರೆ. ಯಾವುದೇ ಒಂದು ಜವಾಬ್ದಾರಿ ಕೊಟ್ಟರೂ ಮಾಡಿ ಮುಗಿಸುತ್ತಾರೆ. ವರಮಾನ ಬಯಸುವುದಿಲ್ಲ. ತನ್ನ ಸ್ವಂತ ಹಣವನ್ನು ಖರ್ಚು ಮಾಡುತ್ತಾರೆ. ಅಧಿಕವಾಗಿ ನೀರನ್ನು ಕುಡಿಯುತ್ತಾರೆ. ತಂಪಾದ ಪಾನೀಯಗಳನ್ನು ಬಯಸುತ್ತಾರೆ. ಹಣ್ಣು ತರಕಾರಿಗಳನ್ನು ಹೆಚ್ಚು ಇಷ್ಟಪಡುತ್ತಾರೆ. ರುಚಿಯಾದ ಊಟ ಮಾಡಲು ಬಯಸುತ್ತಾರೆ. ಕಡಿಮೆ ಆಹಾರ ಸೇವಿಸುತ್ತಾರೆ. ಹುಳಿ ಹೆಚ್ಚಾಗಿ ಇಷ್ಟಪಡುತ್ತಾರೆ. ಪುಳಿಯೋಗರೆಯನ್ನು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಮಾಂಸಾಹಾರವನ್ನು ಹೆಚ್ಚು ಬಯಸುವುದಿಲ್ಲ. ಪ್ರಯಾಣ ಅಲೆದಾಟವನ್ನು ಬಯಸದೇ ಇದ್ದ ಜಾಗದಲ್ಲಿಯೇ ಎಲ್ಲ ಕೆಲಸಗಳನ್ನು ಸಾಧಿಸಿಕೊಳ್ಳುತ್ತಾರೆ. ತಮ್ಮ ವೃತ್ತಿಯಲ್ಲಿ ಯಾವುದೇ ಶ್ರಮ ಇಲ್ಲದಂತೆ ನೋಡಿಕೊಳ್ಳುತ್ತಾರೆ. ಇವರಿಗೆ ಕೆಲಸದ ಆಳುಗಳು ಹೆಚ್ಚಾಗಿರುತ್ತಾರೆ. ಆಡಂಬರವಾದ ಅನುಕೂಲವಾದ ಮನೆಗಳಲ್ಲಿ ವಾಸಿಸುವುದನ್ನು ಇಷ್ಟಪಡುತ್ತಾರೆ. ಅಕ್ಕಪಕ್ಕದ ಜನರ ತೊಂದರೆ ಇಲ್ಲದೆ ಒಂಟಿ ಮನೆಯಲ್ಲಿ ಇರಲು ಬಯಸುತ್ತಾರೆ. ಅಲಂಕಾರಿಕವಾದ ವಸ್ತುಗಳಿಂದ ಮನೆಯನ್ನು ಅಲಂಕರಿಸುತ್ತಾರೆ. ಎಲ್ಲವೂ ನಿಯಮವಾಗಿ ಇರುವುದನ್ನು ಇವರು ಇಷ್ಟಪಡುತ್ತಾರೆ. ಯಾವಾಗಲೂ ಶುದ್ಧವಾಗಿ ಇರಲು ಬಯಸುತ್ತಾರೆ. ಇವರ ಮುಖದಲ್ಲಿ ಮೊಡವೆಗಳು ಹೆಚ್ಚಾಗಿರುತ್ತದೆ. ಯಾವಾಗಲೂ ತಂಪಾಗಿ ದೇಹವನ್ನು ಇಟ್ಟಿರುತ್ತಾರೆ. ದಾಂಪತ್ಯ ಸುಖಕ್ಕೆ ಹೆಚ್ಚಿನ ಸಮಯವನ್ನು ಕಳೆಯುತ್ತಾರೆ. ಇವರನ್ನು ಸ್ತ್ರೀಯರು ಹೆಚ್ಚಾಗಿ ಇಷ್ಟಪಡುತ್ತಾರೆ. ಸ್ತ್ರೀಯರ ಸಂಬಂಧ ಹೆಚ್ಚಾದರೆ ಸ್ತ್ರೀ ಸಂಬಂಧಿತ ಕಾಯಿಲೆಗಳು ಹೆಚ್ಚಾಗಿ ಬರುತ್ತದೆ. ಸ್ತ್ರೀಯರ ಮೇಲೆ ಹೆಚ್ಚು ಮೋಹ, ಹೆಂಡತಿ ಜೊತೆಯೂ ಪ್ರೀತಿಯಿಂದ ಇರುತ್ತಾರೆ. ಕೆಲವು ಕಾರ್ಯಗಳನ್ನು ರಹಸ್ಯವಾಗಿ ಮಾಡುತ್ತಾರೆ. ಹೆಚ್ಚು ಕಾಮ ಇಚ್ಛೆ ಹೊಂದಿರುತ್ತಾರೆ. ಇವರು ಸ್ತ್ರೀ, ಹೆಣ್ಣು ಮಕ್ಕಳು, ಸಹೋದರಿಯರು ಮತ್ತು ತಾಯಿಯ ಮೇಲೆ ಹೆಚ್ಚು ಪ್ರೀತಿಯಿಂದ ಇರುತ್ತಾರೆ. ಹೆಚ್ಚಾಗಿ ಖರ್ಚುಗಳನ್ನು ಮಾಡುವಂತರಾಗಿರುತ್ತಾರೆ. ಸ್ತ್ರೀಯರ ವಿಚಾರದಲ್ಲಿ ಹೆಚ್ಚು ಖರ್ಚು ಮಾಡುತ್ತಾರೆ. ವಸ್ತ್ರಗಳು, ಆಭರಣಗಳನ್ನು ಹೆಚ್ಚಾಗಿ ಖರೀದಿಸುತ್ತಾರೆ.
ಅಲಂಕಾರ ವಸ್ತುಗಳನ್ನು, ಸುಗಂಧ ದ್ರವ್ಯಗಳನ್ನು ಬಯಸುತ್ತಾರೆ ಮತ್ತು ಹೆಚ್ಚಾಗಿ ಬಳಸುತ್ತಾರೆ. ಯಾವಾಗಲೂ ಅಂದವಾದ ಉಡುಪುಗಳನ್ನು ತೊಡುತ್ತಾರೆ. ಯಾವುದಾದರೂ ಪ್ರಾಣಿ ಪಕ್ಷಿಗಳನ್ನು ಸಾಕುತ್ತಾರೆ. ಪ್ರಾಣಿ ಪಕ್ಷಿಗಳ ಮೇಲೆ ಪ್ರೀತಿಯಿಂದ ಇರುತ್ತಾರೆ. ಇವೆಲ್ಲವೂ ವೃಷಭ ಲಗ್ನದಲ್ಲಿ ಜನಿಸಿದವರ ಗುಣ ಸ್ವಭಾವಗಳಾಗಿವೆ.